ಬಿಗ್ ಬಾಸ್ ಸೀಸನ್ ಹನ್ನೊಂದರ ಗ್ರ್ಯಾಂಡ್ ಫಿನಾಲೆಯ ಅಂತಿಮ ದಿನ ಇದಾಗಿದ್ದು, ಈಗ ಬಿಗ್ ಬಾಸ್ ಮನೆಯಲ್ಲಿ ತ್ರಿವಿಕ್ರಮ್, ಮೋಕ್ಷಿತಾ, ಹನುಮಂತ, ಮಂಜು ಹಾಗೂ ರಜತ್ ಈ ಐದು ಸ್ಪರ್ಧಿಗಳಿದ್ದು, ಈಗ ಬಿಗ್ ಬಾಸ್ ಈ ಐದು ಸ್ಪರ್ಧಿಗಳಿಗೆ ಒಂದು ಆಫರ್ ನೀಡಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯೊಳಗಿರುವ ಐದು ಸ್ಪರ್ಧಿಗಳಲ್ಲಿ ಯಾರಾದರೂ ಒಬ್ಬರು ಬಿಗ್ ಬಾಸ್ ನೀಡಿರುವ ಸೂಟ್ಕೇಸ್ನಲ್ಲಿರುವ ಇಪ್ಪತ್ತು ಲಕ್ಷವನ್ನ ತೆಗೆದುಕೊಂಡು ಬಿಗ್ ಬಾಸ್ ಮನೆಯಿಂದ ಡೈರೆಕ್ಟ್ ಆಗಿ ಹೊರ ಹೋಗುತ್ತಾರೆ. ಹೌದು, ಈ ಐದು ಸ್ಪರ್ಧಿಗಳಲ್ಲಿ ಈ ಆಫರ್ ಅನ್ನು ಉಪಯೋಗಿಸ್ಕೊಳ್ಳೋದು ಯಾರು, ಹಾಗೆ ಈಗ ಇಬ್ಬರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದು ಯಾರು ಈ ಆಫರ್ ಅನ್ನು ಉಪಯೋಗಿಸ್ಕೊಂಡಿದ್ದಾರೆ, ಹಾಗೆ ಟಾಪ್ ತ್ರೀ ನಲ್ಲಿ ಯಾರಿದ್ದಾರೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಅನ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಫಿನಾಲೆಯ ದಿನದಂದು ಈಗ ಟಾಪ್ ಫೈವ್ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯೊಳಗಿದ್ದು, ಈ ಐದು ಸ್ಪರ್ಧಿಗಳಿಗೆ ಈಗ ಬಿಗ್ ಬಾಸ್ ಈಗ ಒಂದು ಆಫರ್ ಅನ್ನ ನೀಡಿದ್ದು, ಸೂಟ್ ಕೇಸ್ ನಲ್ಲಿರುವ ದುಡ್ಡನ್ನ ತೆಗೆದುಕೊಂಡು ಒಬ್ಬ ಸ್ಪರ್ಧಿಯು ಬಿಗ್ ಬಾಸ್ ಮನೆಯಿಂದ ಡೈರೆಕ್ಟ್ ಆಗಿ ಹೊರ ಹೋಗಬಹುದಾಗಿದೆ. ಹೌದು, ಮೊದಲಿಗೆ ಐದು ಲಕ್ಷ ರೂಪಾಯಿ ಆಫರ್ ಅನ್ನು ನೀಡುತ್ತಾರೆ, ನಂತರ ಹತ್ತು ಲಕ್ಷ ರೂಪಾಯಿ ಆಫರ್ ಅನ್ನು ನೀಡಿದ್ದಾರೆ, ಕೊನೆಯದಾಗಿ ಇಪ್ಪತ್ತು ಲಕ್ಷ ರೂಪಾಯಿ ಆಫರ್ ಅನ್ನು ನೀಡಿದ್ದು, ಇದರಲ್ಲಿ ತ್ರಿವಿಕ್ರಮ್, ಮೋಕ್ಷಿತಾ, ಹನುಮಂತ, ಮಂಜು ಹಾಗೂ ರಜತ್ ಈ ಐದು ಜನರಲ್ಲಿ ರಜತ್ ಅವರು ದುಡ್ಡನ್ನ ತೆಗೆದುಕೊಂಡಿದ್ದಾರೆ ಅನ್ನೋ ತರ ತೋರಿಸ್ತಾ ಇದ್ದಾರೆ. ಆದ್ರೆ ಇದು ಇನ್ನು ಕನ್ಫರ್ಮ್ ಆಗಿಲ್ಲ. ಹೌದು, ಬಿಗ್ ಬಾಸ್ ಮನೆಯೊಳಗಿರುವ ಐದು ಸ್ಪರ್ಧಿಗಳಲ್ಲಿ ಈಗ ಮಂಜು ಹಾಗೂ ರಜತ್ ಇವರಿಬ್ಬರು ಎಲಿಮಿನೇಟ್ ಆಗಿದ್ದಾರೆ ಎನ್ನುವ ಇನ್ಫಾರ್ಮೇಶನ್ ಇದ್ದು, ಇವರಿಬ್ಬರಲ್ಲಿ ರಜತ್ ಅವರು ಈ ಆಫರ್ ಅನ್ನ ಅಕ್ಸೆಪ್ಟ್ ಮಾಡಿರ್ಬೋದು ಅಥವಾ ಮಾಡದೇನೆ ಇರ್ಬೋದು. ಆದ್ರಿಂದ ಈ ಇಪ್ಪತ್ತು ಲಕ್ಷ ರೂಪಾಯಿ ಆಫರ್ ಅನ್ನ ಯಾರು ಅಕ್ಸೆಪ್ಟ್ ಮಾಡಿರ್ಬೋದು ಅನ್ನೋ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಈಗ ಸದ್ಯಕ್ಕೆ ಟಾಪ್ ತ್ರೀ ನಲ್ಲಿ ತ್ರಿವಿಕ್ರಮ್, ಮೋಕ್ಷಿತಾ ಹಾಗೂ ಹನುಮಂತ ಈ ಮೂರು ಜನರಿದ್ದು, ಈ ಮೂರು ಜನರಲ್ಲಿ ಈ ಸೀಸನ್ ನ ವಿನ್ನರ್ ಯಾರಾಗಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.